ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಪದ ಕಟ್ಟುವ ಆಟ, ಪ್ರತಿ ಪದದ ಕೊನೆಯ ಅಕ್ಷರದಿಂದ ಹೊಸ ಪದವನ್ನು ಕಟ್ಟುವುದು. ಅಂದರೆ ಮಕ್ಕಳಿಗೆ ಪ್ರತಿ ಪದದ ಕೊನೆಯ ಅಕ್ಷರ ಇರುತ್ತಲ್ಲ, ಆ ಕೊನೆಯ ಅಕ್ಷರದಿಂದ ಹೊಸ ಪದವನ್ನು ಹೇಗೆ ರಚಿಸುವುದು ಅನ್ನುವುದನ್ನು ಆಟದ ಮೂಲಕ ಹೇಗೆ ತಿಳಿಸಿಕೊಡುವುದನ್ನು ಇವತ್ತು ನೋಡೋಣ. ಮೊದಲನೇದಾಗಿ ರಾಮ, ಕೊನೆಯ ಅಕ್ಷರ ಯಾವುದು? ಮ. ಮ ಮರ, ರ ಬಂತು ಕೊನೆಯ ಅಕ್ಷರ. ರನಿಂದ ಇನ್ನೊಂದು ಪದ ರಚನೆ ಮಾಡೋದು ರಜ, ಇದು ಕೊನೆಯ ಅಕ್ಷರ ಜ. ಜನ, ಇದು ಕೊನೆಯ ಅಕ್ಷರ ನ. ನಮನ, ಕೊನೆಯ ಅಕ್ಷರ ಯಾವ್ದು ಬಂತು? ನ. ನಗು, ಕೊನೆಯ ಅಕ್ಷರ ಗು. ಮತ್ತು ನೆಕ್ಸ್ಟ್ ಗೂಲಿಂದ ಗುಣ. ಈ ರೀತಿ ಪದವನ್ನು ಜೋಡಣೆ ಮಾಡುವುದು. ನೆಕ್ಸ್ಟ್ ರಾಜ, ಕೊನೆಯ ಅಕ್ಷರ ಜಡ. ಡ ಡಮರು, ರು ಅಕ್ಷರ ಕೊನೆಯ ಅಕ್ಷರ. ರುದ್ರ, ಕೊನೆಯ ಅಕ್ಷರ ದ್ರ. ದ್ರವ್ಯ, ವ್ಯ ಕೊನೆಯ ಅಕ್ಷರ. ವ್ಯಕ್ತಿ, ಈ ರೀತಿ. ಹನುಮ, ಕೊನೆಯ ಅಕ್ಷರ ಯಾವುದು? ಮ. ಮನೆ, ಕೊನೆಯ ಅಕ್ಷರ ನೆ. ನೇಸರ, ರ ಕೊನೆಯ ಅಕ್ಷರ. ರಜೆ, ಜೆ ಕೊನೆಯ ಅಕ್ಷರ. ಜೇನು, ಕೊನೆಯ ಅಕ್ಷರ ಯಾವುದು? ನು. ನೂನಿಂದ ನುಂಗು. ನೆಕ್ಸ್ಟ್ ಆನೆ, ಕೊನೆಯ ಅಕ್ಷರ ಯಾವುದು ಇದರಲ್ಲಿ? ನೆ. ನೆಂಟರು, ಕೊನೆಯ ಅಕ್ಷರ ರು. ರು ರುಜು, ಜು ಕೊನೆಯ ಅಕ್ಷರ. ಜುಟ್ಟು, ಟು ಕೊನೆಯ ಅಕ್ಷರ. ಟಗರು, ಈ ಶಬ್ದ. ನೆಕ್ಸ್ಟ್ ಆಕಾಶ, ಕೊನೆಯ ಅಕ್ಷರ ಯಾವುದು? ಶ. ಶರೀರ, ರ ಕೊನೆಯ ಅಕ್ಷರ. ರಂಜನೆ, ನೆ ಕೊನೆಯ ಅಕ್ಷರ. ನೆಗೆ, ಗೆ ಗೆಳೆಯ, ಯ ಕೊನೆಯ ಅಕ್ಷರ. ಯಂತ್ರ. ನೆಕ್ಸ್ಟ್ ನಾಯಕ, ಕೊನೆಯ ಅಕ್ಷರ. ಕನಕ, ಕವಿ, ವಿ ಕೊನೆಯ ಅಕ್ಷರ. ವೀರ, ರ ರ ಕೊನೆಯ ಅಕ್ಷರ. ರವಿ, ವಿ ವಿವೇಕ. ನೆಕ್ಸ್ಟ್ ಪುಸ್ತಕ, ಕೊನೆಯ ಅಕ್ಷರ ಯಾವುದು? ಕ. ಕಮಲ, ಲ ಕೊನೆಯ ಅಕ್ಷರ. ಲಕ್ಷ, ಕ್ಷ ಕೊನೆಯ ಅಕ್ಷರ. ಕ್ಷಮೆ, ಮೆರುಗು. ನೆಕ್ಸ್ಟ್ ಗುರುತು. ನೋಡಿದ್ರಲ್ಲ ವೀಕ್ಷಕರೇ, ಪದಗಳನ್ನು ಯಾವ ರೀತಿ ಜೋಡಣೆ ಮಾಡೋದನ್ನು ನೋಡಿದ್ರಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಪದಗಳನ್ನು ಜೋಡಿಸಿ ಪದಗಳ ಕೊನೆಯ ಅಕ್ಷರದಿಂದ ಹೊಸ ಪದ ಕಟ್ಟುವ ಆಟವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಪದಗಳನ್ನು ನೋಡೋಣ. ಧನ್ಯವಾದಗಳು.